ದಲಿತರನ್ನ ಮರ್ತು ಬಿಡ್ತಾರ, ಸಾಮಾನ್ಯ ಜನರು ಸಹ ಮರಿತಾರ. ಫೋಟೋ ಹಾಕಿದಂತ ಮರೆಯುವ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಫೋರ್ ಮುಂಚೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಹುಬ್ಬಳ್ಳಿಯಲ್ಲಿ ದೊಡ್ಡ ರ್ಯಾಲಿ ಮಾಡಿದಾಗ ಒಂದು ಸಮಾವೇಶ, ಆ ಸಮಾವೇಶಕ್ಕೆ ಬಂದಾಗ ಈ ಸಲ ಕಡಖಂಡಿತವಾಗಿ ಸದಾಶಿವ ಆಯೋಗದ ಹೊರ ಹೋರಾಟವನ್ನು ಜಾರಿಗೆ ಮಾಡೇ ಮಾಡ್ತೀವಿ ಅಂತ ಹೇಳಿ ಆ ಹೋರಾಟದಲ್ಲಿ ಮಾತು ನೀಡಿದ್ರು. ಅವತ್ತಿನ ದಿನಮಾನಗಳಲ್ಲಿ ಎಷ್ಟೋ ನಮ್ಮ ದಲಿತ ಕುಟುಂಬಗಳು ಮರಣ ಹೊಂದಿದ್ರು. ಸಿದ್ದರಾಮಯ್ಯ ಕೇವಲ ಐದೇ ನಿಮಿಷ ಆ ವೇದಿಕೆ ಮೇಲೆ ನಿಂತು ತನ್ನ ಭಾಷಣವನ್ನು ಮುಗಿದಾಕ್ಷಣ ಹೊರಟು ಹೋದರು. ಆ ದಲಿತ ಕುಟುಂಬ ನಿಧಾನ ಹೊಂದಿದ್ರು ಸಹ ಅವ್ರ ಕಡೆ ತಿರುಗಿ ನೋಡ್ಲಾ ಇಲ್ಲ. ಮತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಅಧಿಕಾರದಲ್ಲಿದೆ. ಅವರು ಚುನಾವಣೆಯ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಎ ಜೆ ಸದಾಶಿವ ಆಯೋಗದ ವರದಿ ಮಾಡೇ ಮಾಡುತ್ತೇವೆ, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡೇ ಮಾಡ್ತೀವಿ ಅಂತೇಳಿ ಡಿ ಕೆ ಶಿವಕುಮಾರ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇವತ್ತು ತಾವು ಮಾಡಿದ ಬಿಟ್ಟಿ ಭಾಗ್ಯಗಳು ನೋಡ್ತಾ ಇದ್ದೀರಿ. ಬಸ್ಸಿನಲ್ಲಿ ಗೌರ್ಮೆಂಟ್ ಬಸ್ ಹೆಣ್ಮಕ್ಳು ಆಧಾರ್ ಕಾರ್ಡ್ ಕೊಂಡು ಹತ್ತಾ ಇದ್ದಾರೆ. ಅವರಿಗೆ ಸರಿಯಾಗಿ ಸೀಟ್ ಇಲ್ಲ ಕುಂದ್ರಲಿಕ್ಕೆ, ಕಾಲೇಜ್ ಹುಡುಗರಿಗೆ ಹುಡುಗಿಯರಿಗೆ ಹೋಗಕ್ಕೆ ಸರಿಯಾಗಿ ವ್ಯವಸ್ಥೆ ಇಲ್ಲ ಅಂತ ಭಾಗ್ಯ ಮಾಡಿ ಇವತ್ತು ರೋಡಿಗೆ ಬಿಟ್ಟಿದ್ದಾರೆ. ನಾವು ರೋಡಿಗೆ ಇಳಿದು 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 ಹೋರಾಟ ಮಾಡಿ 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 ನಮ್ಮ ದಲಿತರು ಏನಾಗ್ಬಿಟ್ಟಾರಪ್ಪ ಅಂದ್ರೆ ಅವ್ರಿಗೆ ಒಂಥರ ಏ ಬರ್ತಾರ ಹೊಯ್ಕೊಂತಾರ ಹೋಗ್ಬಿಡ್ತಾರ, ಬರ್ತಾರ ಹೊಯ್ಕೊಂತಾರ ಹೋಗ್ಬಿಡ್ತಾರ ಅನ್ನೋ ಸ್ಥಿತಿ ಒಳಗೆ ಅಧಿಕಾರಿಗಳು ಯಾರಿಗೆ ಜಾರಿಗೆ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಮತ್ತು ಬಿಜೆಪಿ ಜೆಡಿಎಸ್ ಮೂರು ಪಕ್ಷಗಳು ನಮ್ಮ ದಲಿತರನ್ನು ಮತ ವೋಟ್ ಬ್ಯಾಂಕ್ ಅನ್ನಾಗಿ ಬಳಸಿಕೊಂಡು ಮತ್ತೆ ತಾವು ಅಧಿಕಾರಕ್ಕೆ ಬಂದಾಕ್ಷಣ ದಲಿತರನ್ನ ಮರ್ತು ಬಿಡ್ತಾರ, ಸಾಮಾನ್ಯ ಜನರು ಸಹ ಮರಿತಾರ. ಫೋಟೋ ಹಾಕಿದಂತ ಮರೆಯುವ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಫೋರ್ ಮುಂಚೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಹುಬ್ಬಳ್ಳಿಯಲ್ಲಿ ದೊಡ್ಡ ರ್ಯಾಲಿ ಮಾಡಿದಾಗ ಒಂದು ಸಮಾವೇಶ, ಆ ಸಮಾವೇಶಕ್ಕೆ ಬಂದಾಗ ಈ ಸಲ ಕಡಖಂಡಿತವಾಗಿ ಸದಾಶಿವ ಆಯೋಗದ ಹೊರ ಹೋರಾಟವನ್ನು ಜಾರಿಗೆ ಮಾಡೇ ಮಾಡ್ತೀವಿ ಅಂತ ಹೇಳಿ ಆ ಹೋರಾಟದಲ್ಲಿ ಮಾತು ನೀಡಿದ್ರು. ಅವತ್ತಿನ ದಿನಮಾನಗಳಲ್ಲಿ ಎಷ್ಟೋ ನಮ್ಮ ದಲಿತ ಕುಟುಂಬಗಳು ಮರಣ ಹೊಂದಿದ್ರು. ಸಿದ್ದರಾಮಯ್ಯ ಕೇವಲ ಐದೇ ನಿಮಿಷ ಆ ವೇದಿಕೆ ಮೇಲೆ ನಿಂತು ತನ್ನ ಭಾಷಣವನ್ನು ಮುಗಿದಾಕ್ಷಣ ಹೊರಟು ಹೋದರು. ಆ ದಲಿತ ಕುಟುಂಬ ನಿಧಾನ ಹೊಂದಿದ್ರು ಸಹ ಅವ್ರ ಕಡೆ ತಿರುಗಿ ನೋಡ್ಲಾ ಇಲ್ಲ. ಮತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಅಧಿಕಾರದಲ್ಲಿದೆ. ಅವರು ಚುನಾವಣೆಯ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಎ ಜೆ ಸದಾಶಿವ ಆಯೋಗದ ವರದಿ ಮಾಡೇ ಮಾಡುತ್ತೇವೆ, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡೇ ಮಾಡ್ತೀವಿ ಅಂತೇಳಿ ಡಿ ಕೆ ಶಿವಕುಮಾರ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇವತ್ತು ತಾವು ಮಾಡಿದ ಬಿಟ್ಟಿ ಭಾಗ್ಯಗಳು ನೋಡ್ತಾ ಇದ್ದೀರಿ. ಬಸ್ಸಿನಲ್ಲಿ ಗೌರ್ಮೆಂಟ್ ಬಸ್ ಹೆಣ್ಮಕ್ಳು ಆಧಾರ್ ಕಾರ್ಡ್ ಕೊಂಡು ಹತ್ತಾ ಇದ್ದಾರೆ. ಅವರಿಗೆ ಸರಿಯಾಗಿ ಸೀಟ್ ಇಲ್ಲ ಕುಂದ್ರಲಿಕ್ಕೆ, ಕಾಲೇಜ್ ಹುಡುಗರಿಗೆ ಹುಡುಗಿಯರಿಗೆ ಹೋಗಕ್ಕೆ ಸರಿಯಾಗಿ ವ್ಯವಸ್ಥೆ ಇಲ್ಲ ಅಂತ ಭಾಗ್ಯ ಮಾಡಿ ಇವತ್ತು ರೋಡಿಗೆ ಬಿಟ್ಟಿದ್ದಾರೆ. ನಾವು ರೋಡಿಗೆ ಇಳಿದು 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 ಹೋರಾಟ ಮಾಡಿ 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 ನಮ್ಮ ದಲಿತರು ಏನಾಗ್ಬಿಟ್ಟಾರಪ್ಪ ಅಂದ್ರೆ ಅವ್ರಿಗೆ ಒಂಥರ ಏ ಬರ್ತಾರ ಹೊಯ್ಕೊಂತಾರ ಹೋಗ್ಬಿಡ್ತಾರ, ಬರ್ತಾರ ಹೊಯ್ಕೊಂತಾರ ಹೋಗ್ಬಿಡ್ತಾರ ಅನ್ನೋ ಸ್ಥಿತಿ ಒಳಗೆ ಅಧಿಕಾರಿಗಳು ಇವತ್ತು ಜಿಲ್ಲಾ ಅಧಿಕಾರಿಗಳು ನಮ್ಮ ಮನವಿಗೆ ಸ್ವೀಕಾರ ಮಾಡ್ಲಿಕ್ಕೆ ಬರಲಂತ ಪರಿಸ್ಥಿತಿ. ಮೇಡಮ್ ಅವ್ರು ಎ ಸಿ ಇದ್ರೊಳಗೆ ರೂಮ್ನಾಗ ಕುತ್ಕೊಂಡು ವಿ ಸಿ ಅನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಕಾಂತರಾಜ ಆಯೋಗದ ವರದಿ ಜಾರಿಗೆ ಮಾಡಬೇಕು, ನಾಗಮೋಹನ್ ದಾಸ್ ವರದಿ ಜಾರಿಗೆ ಮಾಡಬೇಕು. ಎಲ್ಲ ಮೇಲಾಗಿ ನಮ್ಮದು ಸದಾಶಿವ ಆಯೋಗದ ಹೋರಾಟ ಏನು ವರದಿ ಇದೆ, ಇದನ್ನು ಅತಿ ಶೀಘ್ರದಲ್ಲಿ ಡಿಸೆಂಬರ್ ನಾಲ್ಕರಂದು ನಡೆಯುವ ಬೆಳಗಾವಿಯಲ್ಲಿ ನಡೆಯುವಂತಹ ಅಧಿವೇಶನದಲ್ಲಿ ಈ ಒಂದು ವರದಿಯನ್ನು ಮಂಡನೆ ಮಾಡಿ ಸಚಿವ ಸಂಪುಟ ಒಪ್ಪಿಗೆ ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕಂತೇಳಿ ಇವತ್ತು ನಾವು ಗದಗ ಜಿಲ್ಲೆಯ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಒತ್ತಾಯಿಸುತ್ತಿದ್ದೇವೆ. ಬಂಧುಗಳೇ, ನೀವೇನಾದರೂ ಸದಾಶಿವ ಆಯೋಗದ ಹೋರಾಟ ಕಡೆಗಣಿಸಿದರೆ, ವರದಿ ಜಾರಿಗೆ ಕಡೆಗಣಿಸಿದರೆ ಮುಂಬರುವ ಲೋಕಸಭಾ ಎಲೆಕ್ಷನ್ದಲ್ಲಿ ಮೊನ್ನೆ ಮೊನ್ನೆ ತಾನೇ ಬಿಜೆಪಿ ಅಧಿಕಾರದಲ್ಲಿತ್ತು. ಅವರು ಇನ್ನೇನು ಕೆಲವೇ ಮೂರ್ನಾಲ್ಕು ತಿಂಗಳುಗಳಲ್ಲಿ ಇಲೆಕ್ಷನ್ ಅಸೆಂಬ್ಲಿ ಎಲೆಕ್ಷನ್ ಬರುವ ಸಮಯದಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಸದಾಶಿವ ಆಯೋಗದ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕಂತೇಳಿ ಒಂದು ಫೈಲ್ ಅನ್ನು ಶಿಫಾರಸು ಮಾಡಿದ್ರು. ಇಲೆಕ್ಷನ್ ಘೋಷಣೆ ಆದ ತಕ್ಷಣ ಆ ಫೈಲ್ ಹಂಗೆ ಇಟ್ರು. ಬಿಜೆಪಿ ಸರ್ಕಾರ ಒಂದು ವರ್ಷ ಅಥವಾ ಎರಡು ವರ್ಷ ಮುಂದೆ ಇದ್ದಾಗ ಸದಾಶಿವ ಆಯೋಗದ ವರದಿಯನ್ನು ಜಾರಿಗೆ ಮಾಡಲಿಕ್ಕೆ ಸಚಿವ ಸಂಪುಟದಲ್ಲಿ ಶಿಫಾರಸು ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರೆ ಇವತ್ತು ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಇರ್ತಿತ್ತು. ಅವರು ಚುನಾವಣೆಗೋಸ್ಕರ ಕೇವಲ ಎರಡು ಮೂರು ತಿಂಗಳಲ್ಲಿ ಆಯೋಗವನ್ನು ನಾವು ಜಾರಿಗೆ ಮಾಡ್ತೀವಿ, ಶಿಫಾರಸು ಮಾಡಿ ಕೇಂದ್ರ ಸರ್ಕಾರ ಕಳಿಸ್ತೀವಿ ಅಂತ ಹೇಳಿ ದಲಿತರೆಲ್ಲರಿಗೂ ಒಂದು ಸಂದೇಶನ ನೀಡಿದರು. ಹಾಗೇನೆ ಬಿಜೆಪಿ ಅಧಿಕಾರ ಕಳೆದುಕೊಂಡಿತು. ಮುಂಬರುವ ಲೋಕಸಭೆಯಲ್ಲಿ ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿಗಳಲ್ಲಿ ದಲಿತರ ಓಟು ನಿರ್ಣಾಯಕ.
ನೀವೇನಾದರೂ ಮಾನ್ಯ ಸಿದ್ದರಾಮಯ್ಯನವರೇ, ಡಿಸೆಂಬರ್ ನಾಲ್ಕರಂದು ನಡೆಯುವ ಅಧಿವೇಶನದಲ್ಲಿ ಸದಾಶಿವ ಆಯೋಗದ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡದೆ ಹೋದರೆ ನೀವು ಲೋಕಸಭೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೇವಲ ಒಂದೇ ಒಂದು ಸೀಟು ಗೆಲ್ಲಕ್ಕಾಗಲ್ಲ ನಿಮಗೆ. ಈ ಸಲ ನಾವೆಲ್ಲ ದಲಿತರು ಸೇರ್ಕೊಂಡು ಪ್ರತಿಜ್ಞೆ ಮಾಡಿದ್ದೀವಿ, ಕಾಂಗ್ರೆಸ್ ಜೆ ಡಿ ಎಸ್ ಯಾವುದೋ ಬೇಡ, ಬಿಜೆಪಿ ಬೇಡ, ನಮ್ಮದೇ ಆದ ಒಂದು ಪಕ್ಷಕ್ಕೆ ಮತವನ್ನು ನೀಡುತ್ತೇವೆ ಅಂತೇಳಿ ರಾಜ್ಯಾಧ್ಯಕ್ಷರ ಮೇರೆಗೆ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಸಲ್ಲಿಸಬೇಕಿತ್ತು. ಜಿಲ್ಲಾಧಿಕಾರಿಗಳು ಬರದೇ ಕಾರಣ ಅವರು ಅಸಿಸ್ಟೆಂಟ್ ಕಮಿಷನರ್ ಎ ಡಿ C ಅವರು ಕಳಿಸಿದ್ದಾರೆ. ಅವ್ರ ಮುಖಾಂತರ ಮನವಿ ಸಲ್ಲಿಸ್ತೀವಿ. ಅವರಿಂದ ಏನು ನಮಗೆ ನ್ಯಾಯ ಸಿಗುತ್ತದೆ. ನಮ್ಮನ್ನ ಇಲ್ಲಿ ಎಷ್ಟೆಲ್ಲ ನೋಡಿಲ್ಲ, ಬಿಸಿಲಾಗ ಒಂದು ಸುಮಾರು ಒಂದು ತಾಸು ಕುತ್ಕೊಂಡು ನಮ್ಮ ಬೆಲೆನೇ ಇಲ್ಲ. ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇಡೀ ನೋಡ ನಮ್ಮ ಗದಗ ಜಿಲ್ಲಾದ್ಯಂತ ಸರಾಯಿ, ಹಳ್ಳಿ ಹಳ್ಳಿಗಳೊಳಗೆ ಸರಾಯಿ ಮಾರ್ತಾ ಇದ್ದಾರೆ. ಒಂದು ಪಾನ್ ಶಾಪ್ನಾಗ ಕೇಳ್ರಿ, ಒಂದು ಸೋಡಾದ ಅಂಗಡಿ ಕೇಳ್ರಿ, ಎಲ್ಲಾದ್ರೂ ಬೇಕಾದ್ರೂ ಸರಾಯಿ ಸಿಗುತ್ತ. ಆ ಸರಾಯಿ ಎಂತದಪ್ಪ ಅಂದ್ರ ಅದು ಒಂದು ಜನರು ಅದನ್ನ ಕುಡಿದ್ರಪ್ಪ ಅಂದ್ರ ಒಂದು ಹತ್ತು ವರ್ಷ ಬದುಕ, ಒಂದು ಐದು ವರ್ಷ ಬದುಕ್ತಾನೆ. ಅಂತ ಸರಾಯಿಗಳನ್ನು ಇವತ್ತು ಬೇಕಾಬಿಟ್ಟಿಯಾಗಿ ಎಲ್ಲಿ ಬೇಕಲ್ಲಿ ಮಾಡ್ತಾ ಇದ್ದಾರ. ಅಬಕಾರಿ ಇಲಾಖೆಯವರು ತುಟಿ ಪಿಟಿಕನ್ನದೆ ಮುಂದೆ ಹೋದ್ರು ಸುಮ್ಮನೆ ಹೋಗ್ತಾರೆ. ಹಾಗಾಗಿ ಜಿಲ್ಲಾಧಿಕಾರಿಗೆ ಒಂದು ಮನವಿ ಸಲ್ಲಿಸಿದ್ವಿ. ಆ ಮನವಿಗೆ ಏನು ಸ್ಪಂದನೆ ಮಾಡ್ತಾ ಇಲ್ಲ ಜಿಲ್ಲಾಧಿಕಾರಿಗಳು. ಸರ್ಕಾರದ ಗುಡ್ಡಗಳನ್ನು ಎಲ್ಲಿ ಬೇಕಲ್ಲೇ ಹಾಕ್ತಾರ, ತಮ್ಮ ತಿಳಿದಲ್ಲೇ ಮೂರುಮುಗಳನ್ನು ಹಂಗೆ ಹೊಡಿತಾರೆ. ಉಸುಗು ಇಡೀ ಜಿಲ್ಲಾದ್ಯಂತ ಅಂದ್ರಬಾರ ಎಲ್ಲಿ ಬೇಕಾದ್ರೂ ಸ್ಟಾರ್ಟ್ ಐತಿ. ಅದು ಸಹಿತ ಕಣ್ಣು ಮುಚ್ಕೊಂಡು ಸುಮ್ಮನೆ ಸರ್ಕಾರ ನೋಡ್ತಾ ಹೋಗ್ತಾ ಇದೆ. ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದಾರೆ ನೀವು? ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ವಹಿಸಬೇಕು. ಪ್ರತಿಯೊಂದು ಹಳ್ಳಿಗಳಲ್ಲಿ ಸರಾಯಿ ಮಾಡ್ತಾ ಇದ್ದಾರೆ, ಅದನ್ನು ತಮ್ಮ ಗಮನಕ್ಕೆ ತಗೋಬೇಕು. ತೆಗೆದುಕೊಂಡು ಅಬಕಾರಿ ಇಲಾಖೆಯವರಿಗೆ ನಿರ್ದೇಶನ ನೀಡಿ ಹಳ್ಳಿಯಲ್ಲಿ ಮಾರುವಂತ ಸರಾಯನ್ನು ಕೂಡಲೇ ಬಂದ್ ಮಾಡಿಸ್ಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ಇದರ ವಿರುದ್ಧವಾಗಿ ಒಂದು ದೊಡ್ಡ ಪ್ರತಿಭಟನೆ ಹಮ್ಮಿಕೊಳ್ಬೇಕಾಗುತ್ತದೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡದೆ ತಾವು ಅದರ ಬಗ್ಗೆ ಎಚ್ಚರ ವಹಿಸಿ ತಮ್ಮ ಇಲಾಖೆಯವರ ಮುಖಾಂತರ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರಿಗೆ ನಿರ್ದೇಶನ ನೀಡಿ ಸರ್ಕಾರದ ಜಮೀನುಗಳನ್ನು ಉಳಿಸಿಕೊಡ್ಬೇಕು. ಮುಂದಿನ ದಿನಮಾನಗಳಲ್ಲಿ ಇದನ್ನು ಎಪ್ತಾರ, ಡಿ ಸಿ ಆಫೀಸ್ ಬಿಡೋದಿಲ್ಲ ಅವರು, ಕಳ್ಳರು ಆಗ ಆಗ್ಯಾರ ಆಗ್ಯಾರ ಆಗಿರ್ತಾರ. ಅದಕ್ಕೆ ಹಾಗಾಗಿ ಇದಕ್ಕೆ ಯಾವುದೇ ಅವಕಾಶ ನೀಡದೆ ಮಾನ್ಯ ಜಿಲ್ಲಾಧಿಕಾರಿಯವರ ಬಗ್ಗೆ ಕ್ರಮ ವಹಿಸಬೇಕು. ಹಾಗೆ ರಾಜ್ಯದ ಹೋರಾಟ ಐತಿ ಇವತ್ತು.
ಕೆಳಕೊಡ್ಬರ್ರಿ.
ನಾವು ಎಲ್ಲಾ ಜಿಲ್ಲಾಧಿಕಾರಿ ಮುಂದೆ ಜಿಲ್ಲಾಧಿಕಾರಿ ಮುಂದೆ ಗೊತ್ತು ಮೇಡಮ್, ಅಸಿಸ್ಟೆಂಟ್ ಕಮಿಷನರ್ ಅಂತ ಗೊತ್ತು ನಮಗೂ ಗೊತ್ತು, ಸಂದೇಶ ಐತಿ. ರಾಜ್ಯದಿಂದ ನಿಮ್ಗೆ ಇನ್ಫಾರ್ಮೇಶನ್ ಐತಿ.
ಎಲ್ಲ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿನ
ಯಾರ್ರಿ ನಮಗ್ ಜಿಲ್ಲಾಧಿಕಾರಿ ಬೇಕು ನೋಡ್ರಿ, ನಮಗ್ ಜಿಲ್ಲಾಧಿಕಾರಿಗಳು ಬೇಕು. ಸುಮಾರು ಅರ್ಜಿಗಳನ್ನು ಎಷ್ಟು ಒಂದು ಗಣಿಗಾರಿಕೆ, ಭೂ ಗಣಿಗಾರಿಕೆ ಕೊಟ್ಟಿವಿ,
ಎಲ್ಲ ಈಗ ಎಲ್ಲ ಜಿಲ್ಲಾಧಿಕಾರಿ.
ಏನ ಹೊಡೆಯ ಕೊಟ್ಟಿವಿ, ಎಲ್ಲ ಮಾಡಿ ಒಂದರ ಆಕ್ಷನ್ ಮಾಡಿದ್ರೆ ಇಡೀ ಜಿಲ್ಲಾದ್ಯಂತ.
ಬೇಕು ಬೇಕೇ ಬೇಕು. ಬೆಳಗಾವಿ ಅಧಿವೇಶನ ಸದಾಶಿವ ಜಾರಿ ಮಾಡಲೇಬೇಕು. ಆ ಕಡೆ ಬರ್ರಿ, ಎಲ್ಲರೂ ಏನ್ ಮಾಡ್ತೀರೋ ಮರೆ.
ಹತ್ತು ನಿಮಿಷ ಬೇಡ್ರಿ, ಮನಿ ಸ್ವೀಕಾರ ಮಾಡ್ಕೊಂಡು ಅವ್ರು ಮಾತಾಡೋದು
ಇದು ಇಡೀ ರಾಜ್ಯಾದ್ಯಂತ ಐತ್ರಿ ಇದು. ಬೇರೆ ಬೇರೆ ಜಿಲ್ಲಾದೊಳಗೆ ತಗೊಂತಾರಲ್ರಿ, ನಮ್ಮ ಜಿಲ್ಲಾದೊಳಗೆ
ಮೇಡಮ್ ನಾವು ಡಿ ಸಿ ಸ್ಪಂದನೆ ಮಾಡ್ಬೇಕ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅವ್ರಿಗೆ ಮ- ಎಲ್ಲ ಕೊಟ್ಟಿವಿ. ನಮ್ಮ ಮನವಿಗೆ ನಮ್ಮ ಸಂಘಟನೆಗೆ ಸಂಘಟನೆಗಾರರಿಗೆ ಒಂದು ಬೆಲೆ ಇಲ್ಲಪ್ಪ ಅಂತಂದ್ರ ಮತ್ತೆ ಜಿಲ್ಲಾಧಿಕಾರಿಗಳು ತಾವು ಏನ್ ಕೆಲಸ ಮಾಡ್ತಿರೋದು?
ಎರಡು ಮೂರು ಅದಾವ್ರಿ.
ಮೇಡಮ್, ಸರ್ಕಾರ ಯಾಕೆ ಬೇಕು?
ಆ?
ಸರ್ಕಾರ ಯಾಕೆ ಬೇಕ್ರಿ ಅದು?
ನಿಮ್ ಜೊತೆ ವಾದ ಮಾಡ್ಬೇಕಂತನಲ್ಲ, ಇಷ್ಟಕ್ಕೊಂದು ಎಲ್ಲ ನಮ್ಮ ಅದಾವ. ಅದ್ರ ಜೊತೆಗೇನೆ ಮೂವತ್ನಾಲ್ಕು ವರ್ಷ ಹೋರಾಟ ಮಾಡ್ಕೊಂತ ಬಂದ್ವಿ ಸದಾಶಿವ ಆಯೋಗದ ಪ್ರಕಾರ.
ಅರ್ಥ ಮಾಡ್ಕೊಳ್ತೀರಿ. ಅಲ್ಲಿ ಸೆಂಟ್ರಲ್ ಇಂದ ಎಲೆಕ್ಷನ್ ಕಮಿಷನ್ ಇಂದ ವಿ ಸಿ
ಅಲ್ಲಿ ಇವ್ರು ಏನ್ ಮಾಡ್ರಲ್ಲ, ಮಾಡೋದು ಬೇರೆ ಇರ್ತಾರೆ. ಇವ್ರು ನಮ್ ಬಗ್ಗೆ ಕಾಳಜಿ ವಹಿಸಿ ಬೈ ಬರಿಬೇಕಲ್ಲ.
ಕೊಟ್ಬಿಡಿ, ತಗೊಂಡು ಹೋಗ್ತೀವಿ.
ಹತ್ತು ನಿಮಿಷ ಬಂದು ಹೋದ್ರೆ ಏನಾಗತ್ತಲ್ರಿ ಮೇಡಮ್ ಅವ್ರ? ಈಗ ಬಂದು ಹೋದ್ರೆ
ಎಲೆಕ್ಷನ್ ವಿ ಸಿ ಬಿಟ್ಟು ಬರೋದಕ್ಕಾಗಲ್ಲ.
ಐದ್ ನಿಮಿಷ ಬಾ ಅನ್ರಿ, ಐದ್ ನಿಮಿಷ ಬಾ ಅನ್ರಿ.
ಕೊಟ್ಬಿಡಿ. ನಮ್ ನಾನು ತಗೊಂಡ್ರು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದಾನೆ ಅಲ್ವಾ?
ಒಂದ್ ಸಲ ಕೊಡ್ರಿ ಯಾಕೆ ನಮ್ಮ ನಮ್ಮ ಯಾಕ್ರಿ
ಅಡಿಷನಲ್ ಕಮಿಷನರ್ ಕೊಟ್ಬಿಡಿ.
ಅಲ್ರಿ, ಈ ಮೊನ್ನೆ ಮೊನ್ನೆ ಅಲ್ರಿ ಅಲ್ರಿ
ಅದೇ ನೀವೇ ನಮ್ಗೆ ಪರಿಚಯ ಇಲ್ಲ ನಿಮ್ಗೆ, ಹೆಂಗ್ರಿ ಅಧ್ಯಕ್ಷ ಇದು ಮಾಡ್ರಿ.
ಅದೇ ರೀ, ಇಲ್ಲ ತಡ್ರಿ.
ಸ್ವಲ್ಪ ನೀವು
ಅದಾದ್ರೆ ಮೇಡಮ್ ಅವ್ರು ಹೇಳ್ತಾರೆ, ಈ ಸಮಸ್ಯೆ ಮೇಡಮ್ ಅವ್ರು ಹೇಳ್ತಾರೆ.
ಯಾಕೆ ಕೆಲವಷ್ಟು ನಮ್ಮ ಸಮಸ್ಯೆಗಳದಾವಲ್ಲ, ಸಮಸ್ಯೆಗಳು ಡಿ ಸಿ ಅವರ ಮಾಡ್ಬೇಕು.
ಅಲ್ಲ, ಇದ್ದದ್ದು ಈಗ ರೋಡ್ ಬಂದ್ ಮಾಡಿದ್ರೆ ಸಮ ಇದಾಗ್ತದೆ ಅಂತ ಹೇಳೋದು
ಸಮಸ್ಯೆ ಅವ್ರಿಗೆ ಡಿಸ್ಟ್ರಿಕ್ಟ್ ಇದು ಅವ್ರ ರೀ, ಅವ್ರು ಸಮಸ್ಯೆ ನಮ್ಮ ಸಮಸ್ಯೆಗಳನ್ನ ಇದು ಮಾಡಿಲ್ಲ ಅಂದ್ರೆ ಸುಮ್ಮನೆ ಇಷ್ಟು ಚೇರಾಡಿ ಇಷ್ಟು ಹೋಗೋದಾಗತ್ತೆ.
ಏನಿದೆ ಎಲ್ಲ ಮೇಡಮ್ ಗಮನಕ್ಕೆ ತಗೊಂಡ್ ಬರ್ತೀವಿ.
ಅಲ್ಲ, ಅದ ಮೇಡಮ್ ಅವ್ರಿಗೆ ಇದು ಅವರ ತಗೊಳ್ಳೋದು.
ಮಳೆ ಏನಾಗ್ತದೆ ಅವ್ರು ಅಲ್ಲ, ಅವ್ರು ಅಲ್ರಿ ಮೇಲ್ ಹೋಗಿ ಅವ್ರು ನೋಡಿದ್ರೆ ನಮ್ಮದು ನಮ್ಮ ನಮ್ಮದು ಏನಿದೆ?
ಮಂಜುಳಾ ಮೇಡಮ್ ಅವರ ಬರ್ರಿ.
ಬರ್ರಿ ಅಧ್ಯಕ್ಷರ.
ಈಗ ಗ್ರಾಮೀಣ ಪ್ರದೇಶದಲ್ಲಿ ಬದುಕೋದು ಭಾಳ ಐತಿ.
ಇಲ್ಲ, ಅದು ಇಲೆಕ್ಷನ್ ಇರೋದಕ್ಕೆ ಸಮಾಜ ಇದಾಗಿದೆ.
ಕೆಲವೊಂದು ಸಮಸ್ಯೆಗಳು ಅದಾವ.
ಮೇಡಮ್ ಅವರ ವಿಷಯ ಒಳಗದಾರಂದ್ರ ಇನ್ನೂ ಒಂದ್ ಅವರ್ ಒಂದ್ ಅವರ್ ಆಗತ್ತೆ ಎಲೆಕ್ಷನ್.
ಎಲೆಕ್ಷನ್ ಒನ್ ಅವರ್ ಅಲ್ಲ, ಮೂರ್ ತಾಸು ಇರುತ್ತೆ ನಿಮ್ದು ವಿ ಸಿ. ಎರಡರಿಂದ ಮೂರ್ ತಾಸು ಆಗುತ್ತೆ ಅದು.
ಮೂರು ತಾಸು ಮೂರು ತಾಸು ಬಿಟ್ಟು
ಸೆಂಟ್ರಲ್ ತಗೊಂತಾರೆ. ಕೊಟ್ಬಿಡಿ, ತಗೊಂಡ್ ನಾವು ತಗೊಂಡ್ರು ಮೇಡಮ್ ತಗೊಂಡ್ರು ಎಲ್ಲರೂ ಒಂದೇ.
ಮೇಡಮ್ ಅವರ, ಇಲ್ಲೇ ನೀವು ಟೆಂಟ್ ಹಾಕ್ಸೋದು ಬೇಡ, ನಾವು ಟೆಂಟ್ ಹಾಕಿಸ್ಕೊಂಡ್ ಕುತ್ಕೊಂಡ್ಬಿಡ್ತೀವಿ. ನೆರಳಿಗೆ ಮಧ್ಯೆ ಮಾಡಕ್ಕಾಗಲ್ಲ ಬಿಸಿಲಿಗೆ.
ಹೋಗ್ಬಿಡಿ. ನಿಮ್ದು ಏನಿದೆ ಮನವಿ ಮೇಡಮ್ ಗಮನಕ್ಕೂ ತಗೊಂಡ್ಬರ್ತೀವಿ.
ಅಲ್ಲ ಮೇಡಮ್ ಅವರ, ನಾವಿಲ್ಲೇ ಇದು ಮುಂದ್ಗಡೆ ಟೆಂಟ್ ಹಾಕಿಸ್ತೇವೆ. ರೋಡ್ ಬ್ಲಾಕ್ ಬಿಡ್ಬೇಕಾ ಬಿಡ್ತೀವಿ. ನಿಮ್ಮ ಮನೆಗೆ ನಾವು ಇದನ್ನ ಕೊಡ್ತೀವಿ ಕೊಟ್ಕಟ್ಟ ಅಲ್ಲಿ ಇಲ್ಲಿಂದ ಆ ಕಡೆ ಶಿಫ್ಟ್ ಮಾಡ್ಕೊಂತೀವಿ.
ಸ್ಪಂದನೆ ಮಾಡ್ತಾರೆ.
ಒಂದು ಟೆಂಟ್ ಹಾಕೊಂತೀವಿ. ಟೆಂಟ್ ಹಾಕೊಂಡು
ಎಲ್ಲ ಬ್ಯಾಡ್ರಿ ಅಧ್ಯಕ್ಷ, ತೊಂದ್ರೆ
ಎಲ್ಲ ಏನು ಕೊಟ್ಬಿಡಿ.
ಅಲ್ಲ, ಅಲ್ಲಿ ಟೆಂಟ್ ಹಾಕೊಂಡ್ ಕುಂತ್ಬಿಡ್ತೀವಿ ಮೇಡಮ್ ಅವರ.
ಮಾಡ್ತಾರೆ.
ನಿಮ್ ಮನವಿ ಏನಿದೆ ಅಲ್ಲ, ಅದ್ರ ಮೇಡಮ್ಗೂ ಎಕ್ಸ್ಪ್ಲೇನ್ ಮಾಡ್ತೀವಿ.
ಈ ನಮ್ಮ ಈ ಅಲ್ಲ ನಾವು ಬಿಡ್ರಿ. ಈಗ ಅಮೌಂಟ್ ಮಾಡಿದಾರ ಏನೋ ಮಾಡ್ತಾರಲ್ಲ ಅಂತ ಇಂಥ ಅಧಿಕಾರಿಗಳ ಜನತೆ ತಪ್ಪು ಜನರೊಳಗ ಸುಮಾರುಗಳು ಅರ್ಜಿ ಕೊಟ್ಟಿದ್ರು, ಕೊಟ್ಟಿದ್ರು. ಪ್ರತಿ ಜಿಲ್ಲಾದ್ಯಂತ ಮೂರು ಎರಡು ಬೇಕಾಬಿಟ್ಟು ಹೊಡಿತಾರೆ. ಇದಕ್ಕೆಲ್ಲ ಹೊಣೆಗಾರ ಯಾರು? ನ್ಯಾಯ ಸಿಗಲ್ಲ ಮೇಡಮ್.
ಇವರು ಇಲ್ಲ ಇಲ್ಲ ನಾವು ಮಾತಾಡ್ಬೇಕು ಮೇಡಮ್ ಅಲ್ಲೇ ಅಲ್ಲೇ.
ರಕ್ತವನ್ನ ಚೆಲ್ಲುತ್ತೇವೆ, ರಕ್ತವನ್ನ ಚೆಲ್ಲುತ್ತೇವೆ.